Hi friends, welcome back to our art village life vlog. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇನ್ನು ಮಾವಿನ ಹಣ್ಣೆಲ್ಲ ಹಣ್ಣು ಹಾಕಿದ್ವಲ್ವ, ಅದೆಲ್ಲ ಒಂದೇ ಟೈಮಲ್ಲಿ ಎಲ್ಲದನ್ನು ಹಣ್ಣಾಗ್ಬಿಟ್ಟಿದೆ. ಹಾಗಾಗಿ ಎಷ್ಟು ತಿಂದ್ರೂ ಖಾಲಿನೇ ಆಗ್ತಾಯಿಲ್ಲ. ಹಾಗಾಗಿ ಮಗನು ಏನಾದರೂ ಜ್ಯೂಸ್ ಮಾಡಿಕೊಡು ಅಂತ ಕೇಳ್ತಾ ಇದ್ದ. ಇನ್ನು ಮಗನಿಗೆ ಮತ್ತು ನಮಗೆ ಎಲ್ಲ ಸೇರಿ ಜ್ಯೂಸ್ ಹಾಗೆ ಲಸ್ಸಿನ ಮಾಡ್ಕೊಳ್ಳೋಣ ಅಂತ. ಇನ್ನು mango lassi ಅಂತೂ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಎರಡನ್ನೂ ಒಟ್ಟಿಗೆ ಮಾಡ್ತಾಯಿದ್ದೀನಿ. ಈ ಮಾವಿನ ಹಣ್ಣಂತೂ ಎಷ್ಟು ಟೇಸ್ಟ್ ಇದೆ ಅಂದರೆ ಅದು ಸಖತ್ ಸ್ವೀಟ್ ಇದ್ದಾವೆ, ಸ್ವಲ್ಪನೂ ಹುಳಿನೇ ಇಲ್ಲ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಕಲ್ಲರು ಅಷ್ಟೇ ತುಂಬ ಚೆನ್ನಾಗಿದ್ದಾವೆ. ನಾವು ಹೊರ್ಗಡೆಯಿಂದ ತಗೊಂಡು ಬಂದ್ರೂ ಇಷ್ಟೊಂದು ಟೇಸ್ಟ್ ಇರಲ್ಲ, ಅಷ್ಟು ಚೆನ್ನಾಗಿದೆ. ಇನ್ನು ಒಂದು ಬ್ಯಾಚ್ ಅವತ್ತು ಹಣ್ಣು ಹಾಕಿದ್ವಲ್ವ, ಅಷ್ಟೇ ಮತ್ತೆ ತೊಗೊಂಡು ಬಂದು ಮತ್ತೆ ಹಣ್ಣು ಹಾಕಿದ್ದಾರೆ. ಅವನು ಕೂಡ ಹಣ್ಣಾಗೋದಕ್ಕಾಗಿದೆ. ಹಾಗಾಗಿ ಈ ಥರ ಒಂದೊಂದೇ ಡೈಲಿ ಒಂದೊಂದಂತೂ ತಿಂತಾ ಇಲ್ಲ, ತುಂಬಾ ಒಂದು ಎರಡು ಮೂರು ಆ ಥರ ತಿಂತಾಯಿದ್ದೀವಿ. ಆದ್ರೂ ಮುಗಿತಾನೇ ಇಲ್ಲ, ಜಾಸ್ತಿನೇ ಇದ್ವಲ್ವ. ಹಾಗಾಗಿ ಈ ಥರ ಮ ಏನಾದರೂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಊಟ ಆದಮೇಲೆ ತಗೊಳ್ಳೋದಕ್ಕೆ, ಅಥವಾ ಬಿಸಿಲಲ್ಲಿ ಕುಡಿಯೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಫಸ್ಟ್ ಮೊದಲು ಮಾವಿಂದು ಜ್ಯೂಸನ್ನ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಮಾವಿನ ಹಣ್ಣಿಂದು ಪಲ್ಪೆಲ್ಲ ತೆಗೆದುಬಿಟ್ಟು ಅದನ್ನು ಮಿಕ್ಸಿ ಜಾರಿಗೆ ಸೇರಿಸಿ ನಾರ್ಮಲಾಗಿ ಒಂದು ಎರಡರಿಂದ ಮೂರು ಸ್ಪೂನ್ ಸಕ್ಕರೆನ ಹಾಕೋತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಹಾಕಿದ್ರೆ ಸಾಕು, ಏಕೆಂದರೆ ಮಾವಿನ ಹಣ್ಣೆ ತುಂಬ ಸ್ವೀಟ್ ಇದೆ. ಇನ್ನು ಅದಕ್ಕೆ ಒಂದು ಮುಕ್ಕಾಲು ಗ್ಲಾಸ್ ಆಗುವಷ್ಟು ಹಾಲನ್ನ ಸೇರಿಸಿ ನೀಟಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಇದು ಮಾವಿನ ಹಣ್ಣಿನ ಜ್ಯೂಸ್ ರೆಡಿನೇ ಆಗೋಗುತ್ತೆ. ಇದು ಮಗ ಕೇಳಿದ್ದು, ಮಾವಿನ ಹಣ್ಣಿನ ಜ್ಯೂಸ್ ಮಾಡಿಕೊಡು ಅಂತ ಹೇಳಿ. ಇದಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ, ನಾವು ಹಿಂಗೆ ಮಾವಿನ ಹಣ್ಣು ತಿಂತೀವಿ, ಅದ್ರ ಜೊತೆ ಸ್ವಲ್ಪ ಸಕ್ಕರೆ ಮತ್ತು ಸ್ವಲ್ಪ ಹಾಲು ಎಲ್ಲ ಹಾಕಿದ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತಲ್ವ, ಹಾಗಾಗಿ ತುಂಬ ಚೆನ್ನಾಗಿತ್ತು. ಇನ್ನು ಅದ್ರ ಜೊತೆ ಸ್ವಲ್ಪ ಲಸ್ಸಿನ ಮಾಡ್ಕೊಳ್ಳೋಣ ಅಂತ ಹೇಳಿ ಅದಕ್ಕೆ ಒಂದು ಕಪ್ ಆಗುವಷ್ಟು ಮೊಸರನ್ನ ಹಾಕಿ, ಸೊ ಟೇಸ್ಟಿಗೆ ಬೇಕೋ ಎಷ್ಟು ಬೇಕೋ ಅಷ್ಟು ಕಲ್ಲು ಸಕ್ಕರೆ, ಹಾಗೆ ಮತ್ತು ಮಾವಿಂದು ಏನು ತೆಗೆದಿಟ್ಟಿದ್ವಲ್ವ ಪಲ್ಪ್ ಅದನ್ನು ಸೇರಿಸಿ ಒಂದು ಏನು ಉಳಿಸ್ಕೊಂಡಿದ್ನಲ್ವ ಕಾಲು ಕಪ್ ಹಾಲು ಅದನ್ನು ಹಾಕಿ ಗ್ರೈಂಡ್ ಮಾಡಿಕೊಂಡು ಅದನ್ನ ಎತ್ತಿಟ್ಕೊಂಡು, ಇನ್ನು ಇನ್ನೊಂದು ಜಾರಿಗೆ ಸೊ ಬರೀ ಮಾವಿನ ಹಣ್ಣನ್ನು ಮಾತ್ರ ಮಿಕ್ಸಿ ಮಾಡಿಕೊಂಡು ಅದನ್ನ ಒಂದು ಗ್ಲಾಸಿಗೆ ಹಾಕಿ ಈ ಕಡೆ ಲಸ್ಸಿನ ಅದ್ರ ಜೊತೆನೇ ಹಾಕಿ ಲಾಸ್ಟಿಗೆ ಕಟ್ ಮಾಡಿರೋಂಥ ಮಾವಿನ ಹಣ್ಣನ್ನು ಸೇರಿಸ್ಕೊಂಡ್ರೆ ಟೇಸ್ಟಿಯಾಗಿರೋಂಥ ಲಸ್ಸಿ ರೆಡಿನೇ ಆಗೋಗ್ಬಿಡುತ್ತೆ. ಇದಂತೂ ಮಧ್ಯಾಹ್ನ ಟೈಮಂತೂ ಕುಡಿಯೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೇಸ್ಟ್ ಆವಾಗಲೇ ಟೇಸ್ಟ್ ಮಾಡಿಬಿಟ್ಟೆ, ಎಷ್ಟು ಚೆನ್ನಾಗಿತ್ತಂದರೆ ಈ ಬಿಸಿಲು ಟೈಮಲ್ಲಂತೂ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಮಧ್ಯಾಹ್ನ ಮೇಲೆ ಫುಲ್ ನೋಡಿ ಈ ಥರ ವೆದರ್ ಆಗಿದೆ. ಯಾವ ಥರ ಇವಾಗ ಅಂದರೆ ಬೆಳಗ್ಗೆ ಬಿಸಿಲಿರುತ್ತೆ, ಮಧ್ಯಾಹ್ನ ಒಂದು ಮೂರು ಗಂಟೆ ಆಗ್ತಿದೆ ಈ ಥರ ಫುಲ್ ಮೋಡ ಎಲ್ಲ ಕವರ್ ಆಗಿಬಿಟ್ಟು ಮಳೆ ಬರೋದು. ಬೆಳಗ್ಗೆ ಬಿಸಿಲು, ಸಂಜೆ ಆಗ್ತಿದ್ದಾಗೆ ಮಳೆ.
ನೋಡ್ತಾ ಇರ್ಬೋದು ಎಷ್ಟು ಮೋಡ ಆಗಿದೆ ಅಂತ. ಈಗ ಮಳೆ ಬರ್ಬೋದೇನೋ, ಬರೋ ಥರನೇ ಇದೆ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಇವಾಗ ಮೋಡ ಆಗಿದೆ.
ಎಷ್ಟು ಚೆನ್ನಾಗಿ ಮೋಡ ಆಗಿದೆ ಅಂತ. ಫೈಟಿಂಗ್ ಎಲ್ಲಿ ನೋಡಿದ್ರು ಮರಿಗಳು, ಮರಿ ಕೋಳಿ ಇವು ಎಲ್ಲ ಬರೀ ಜಗಳ ಮಾಡೋದೇ ಆಗುತ್ತೆ. ಜಾಸ್ತಿ ಆಗ್ಬಿಟ್ಟಿದ್ದಾವೆ ಕೋಳಿಗಳು. ಎಲ್ಲ ಕಡೆ ಕೋಳಿ ಮರಿಗಳು ಜಾಸ್ತಿ ಆಗ್ಬಿಟ್ಟು ಸ್ವಲ್ಪ ಜಗಳ ಜಾಸ್ತಿ ಆಗಿದೆ ಜಾಸ್ತಿ ಆಗ್ಬಿಟ್ಟಿದೆ. ಅದೊಂದು ವಾರ ಏನೋ ಆಯಿತು ಮರಿ ಮಾಡಿ, ಇದು ಒಂದು ಹದಿನೈದು ದಿನ ಏನೋ ಆಗಿದೆ. ಇನ್ನು ಅವು ಸ್ವಲ್ಪ ದೊಡ್ಡದೇ ಆಗಿದೆ. ಇನ್ನು ಅದು ಅದೊಂದು ಬ್ಯಾಚು. ಈ ಥರ ತುಂಬ ಕೋಳಿ ಮರಿಗಳು ಜಾಸ್ತಿ ಆಗಿಬಿಟ್ಟು ಅದ್ರ ಅಮ್ಮ ಎಲ್ಲ ಜಗಳ ಜಾಸ್ತಿ ಜಗಳ ಮಾಡಿ ನೋಡಿ, ಅದು ಆ ಮರಿನ ಇದು ಕಡಿಯೋದು, ಇದ್ರ ಮರಿನ ಅದು ಕಡಿಯೋದು, ಬರೀ ಇದೇ ಆಗೋಗ್ಬಿಟ್ಟಿದೆ. ಒಂದೊಂದ್ಸಲ ಅತ್ಲಾಗ ಮರಿಗಳೆಲ್ಲ ಮಿಕ್ಸ್ ಆಗೋಗ್ಬಿಡುತ್ತೆ. ಅಮ್ಮ ಯಾರೋ ಯಾರ ಜೊತೆನೋ ಇರುತ್ತೆ ನೋಡಿ. ಇದು ಹುಂಜ ಓಡಿಸ್ಕೊಂಡು ಹೋಗ್ತಾ ಇದೆ ಕೋಳಿ ಮರಿನ, ಅದು ಏಟೆ ಕಡಿತಲ್ಲ ಹಂಗಾಗಿ. ಇದರಂತೂ ಸೂಪರ್ ಆಗಿದೆ. ಫುಲ್ ಮಳೆ ಬರೋ ಥರನೇ ಆಗೋಗ್ಬಿಟ್ಟಿದೆ. ಏನು ಮಳೆ ಬರುತ್ತೆ ಅನಿಸುತ್ತೆ. ಬರೀ ಜಗಳ ಅಂದ್ರೆ. ಇನ್ನು ಹಸುಗಳನ್ನೆಲ್ಲ ಕಟ್ಟಿ ಹೊರಗಡೆ, ಇಲ್ಲಿ ಚೆನ್ನಾಗಿ ಹುಲ್ಲು ಬಂದಿದೆ ಇವಾಗ, ಇಲ್ಲೇ ಹೊರಗಡೆ ಕಟ್ತೀವಿ. ಇಲ್ಲಿ ಕಟ್ಟಿ ಸ್ವಲ್ಪ ನೇಪಿಯರು ಮತ್ತು ಆ ಕಡೆ ಜೋಳ ಎಲ್ಲ ಬಂದಿದೆ, ಅದನ್ನೆಲ್ಲ ಕುಯ್ದು ಹಾಕಿ ಇನ್ನು ಕುರಿನೆಲ್ಲ ಹೊರಗಡೆ ಕಟ್ಟಿ ಕೋಳಿಗೆಲ್ಲ ಮೇವು ಹಾಕೋಷ್ಟೊಳಗಡೆ ಫುಲ್ ಕತ್ತಲೆ ಆಗೋಗ್ಬಿಡುತ್ತೆ. ಬಾ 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 ಬಾ.
ಎಷ್ಟು ಗಾಳಿ ಬೀಸ್ತಾ ಇದೆ, ಮಳೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಹಸುಗಳನ್ನೆಲ್ಲ ಹೊರಗಡೆ ಕಟ್ಟಾಕ್ತೆ. ಓ ಸಿಕ್ಕಾಪಟ್ಟೆ ಗಾಳಿ, ಫುಲ್ ಸುತ್ತ ಕವರ್ ಆಗಿಬಿಟ್ಟಿದೆ ಮೋಡ. ಮಳೆ ಬಂದರೆ ಅಂತೂ ಇವತ್ತು ಸಖತ್ತಾಗಿ ಬರುತ್ತೆ. ಒಂದು ಮೂರು ದಿನದಿಂದ ಕಂಟಿನ್ಯೂಸ್ ಆಗಿ ಬರ್ತಾನೆ ಇದೆ ಮಳೆ. ನೋಡಬೇಕು ಇವತ್ತೇನಾಗುತ್ತೆ ಅಂತ. ಅಯ್ಯೋ, ಇದು ಎಷ್ಟು ದೊಡ್ಡದಾಗುತ್ತೋ ಇನ್ನೂ ಗೊತ್ತಿಲ್ಲ. ಎಷ್ಟೊಂದು ದೊಡ್ಡದಾಗಿದೆ ನೋಡಿ, ಆದ್ರೂ ಬಲ್ತಿಲ್ಲ. ಇದಿನ್ನು ಏನೋ ಕಟ್ ಕಟ್ ಅನ್ಬೇಕಂತೆ, ಅಲ್ಲಿವರೆಗೂ ದೊಡ್ಡದಾಗ್ತಾನೇ ಇರುತ್ತೆ. ವೆಯ್ಟ್ ಮಾಡ್ತಾಯಿದ್ದೀನಿ ನೀವು ಯಾವಾಗ ಹಣ್ಣಾಗುತ್ತೆ ಅಂತ ನೋಡಬೇಕು. ಈ ಪುಟ ಅದ್ಯಾಕೆ ಒಂದೊಂದೇ ಕೊಡ್ತಾಯಿದ್ದೀರಾ?
ನನ್ನ ಇಷ್ಟ ಅದು. ಏನೇ
ಎಲ್ಲದೂ ನಿಮ್ಮ ಇಷ್ಟನೇ, ಯಾಕಂಗೆ ಕೊಡ್ತಾಯಿದ್ದೀರಾ ಹೇಳಿ?
ಇನ್ನ ಮತಾಲಿ
ಒಂದು ಹಾಕ್ರಿ ಒಂದೇ ಸಲ ಹಿಂಗೆ ಇಟ್ಕೊಂಡ್ರೆ
ಒಕ್ಕಲ್ಲ ನಾನು. ಇಷ್ಟ ಅದು.
ಪಾಪ, ಅದಕ್ಕೆ ಯಾಕಂಗೆ ಒಂದೊಂದು ಒಂದೊಂದೇ ಕೊಡ್ತಾಯಿದ್ದೀರಾ
ನನ್ನ ಮತಾಲಿ
ಹೇಳಿ?
ಇಷ್ಟ.
ಹಂಗೆ ತಿನ್ ಹಂಗೆ ಕೊಡೋಕ್ಕೆ ಎರಡೆರಡು ಕೊಡಿ.
ಅದು ಒಂದೊಂದೇ ತಿನ್ನೋದು, ಎರಡೆರಡು ಕೊಟ್ಟರೆ ಏನು ಮಾಡುತ್ತೆ, ಇಷ್ಟು ತಿಂದ್ಬಿಟ್ಟು ಉಗಿತೈತಿ. ಅದಕ್ಕೆ ಈ ಕುಂಟಿಗೆ ಏನು ಬೇಕಾಯ್ತು?
ಹೆಂಗೆ ಮೋಡ ಆಗಿತ್ತು, ಮಳೆನೇ ಬರಲಿಲ್ಲ ಇವತ್ತು. ಈಗಲೂ ಮೋಡ ಆಗಿದೆ, ಬರೋದಾದ್ರೂ ಬರ್ಬೋದು.
ಮಳೆ ಬರುವ ಹಾಗಿದೆ, ಮುಂಗಾರು ಮಳೆ.
ಹ್ಞೂ
ಈ ಕುಂಟಿಗೆ ಇನ್ನೂ ಸಾಲಿಲ್ವಾ? ಕುಂಟಿಗೆ ತಿರುಗ್ತಿರಲ್ಲ ನಿಮ್ಮನ್ನ ಹೆಂಗೆ ತಿನ್ನೋದು ನಾವು ಕುಯ್ಕೊಂಡು.
ತಿನ್ಬೇಡಿ ಬಿಡಿ, ತಿನ್ನಿ ಅಂತ ಯಾರು ಹೇಳಿದ್ದು?
ಬಾ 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 ಬಾ.
ಇವೇನು ಕುಯ್ದು ಇಟ್ಕೊಂಡಿದ್ದೀರಾ
ನೋಡಕ್ಕೆ
ನಡಕ್ಕೆ? ಇವು ಮಾತ್ರ ಚೆನ್ನಾಗಿ ಬಂದೈತೆ ಇದು, ಲೈನಾಗಿ ನೀಟಾಗಿ.
ನಾನು ಕೈ ತುತ್ತು ತಿನ್ನಿಸ್ತಾ ಇದೀನಿ ಇದಕ್ಕೆ. ಇದು ಅಮ್ಮನ ಕೈ ತುತ್ತು ಅಂತ.
ಕೈ ತುತ್ತು <laughs> ಕೈ ತುತ್ತು ಮುಖ ನೋಡಿ ಹೇಳ್ತೈತೆ ನೋಡಿ.
ಮುರ್ಕೋಬೇಡ, ಹಂಗೆ ತಿನ್ನು ಕಂಟಿನ್ಯೂ. ಮೇವಿಲ್ಲ ಗೊತ್ತಾ ಯಾಕೆ?
ಇದು ಇರುವೆ ಹುತ್ತ ಅಲ್ವಾ?
ಹ್ಞೂ
ಇಲ್ಲಿ ನೀರು ಇದು ಮಾಡಿದ್ರೆ ಬರ್ಬೋದಾ ನೀರು ಅಂತ? ಇಷ್ಟೊಂದು ಹುತ್ತ ಇದಾವಲ್ಲ ಯಾಕಿಲ್ಲಿ ನೋಡಿ, ಇಲ್ಲಿ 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 ಅಲ್ಲಿ, ಆಮೇಲೆ ಅದ್ರ ಮೇಲೆ ಎಕ್ಕದ ಮರ.
ಅಲ್ಲಿ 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 ಏನೋ ಇದೆ ಇಲ್ಲಿ ನಿಧಿ.
ಏನೋ ನಿಧಿ ಇದೆಯಾ?
ಇಲ್ಲಿ ಏನೋ ಸಮಸ್ಯೆ ಇದೆ.
ಸಮಸ್ಯೆ ಇದೆಯಾ? ಇಲ್ಲ, ನೀ ನಿಧಿ ಬೇಡ, ನೀರಿದ್ರೆ ಸಾಕು.
ಅದೇ ನಿಧಿ, ಅದೇ ನಿಧಿ. ನಿಧಿ ಅಂದ್ರೆ ದುಡ್ಡಲ್ಲ, ಅದ್ರೊಳಗಡೆ ನೀರು ಸಿಕ್ಕಿರೆ ನಿಧಿ ಅದು.
ಹ್ಮ್ ಹೌದೌದೌದು, ಹಂಗಂತ ಹೇಳ್ತಾರಲ್ಲ, ಇರುವೆ ಹುತ್ತ ಎಲ್ಲಿ ಜಾಸ್ತಿ ಇರುತ್ತಲ್ಲ ನೀರು ಇರುತ್ತೆ ಅಂತ, ಅದೆಲ್ಲ ನಿಜಾನ ಸುಳ್ಳು?
ನೀರಿರತ್ತೆ ಅಂತಲ್ಲ, ಬಂಡೆ ಇರುತ್ತಲ್ಲಿ.
ಬಂಡೆ ಇರುತ್ತಾ?
ಇದ್ರೊಳಗಡೆ ಬಂಡೆ ಇರುತ್ತೆ ನೋಡು, ಭೂಮಿ ಒಳಗೆ.
ಹ್ಮ್ ಹ್ಮ್
ಅದ್ರೊಳಗಡೆ ಈ ಗೆದ್ಲೆ ಹುಳ ಇರುವೆ ಇದಾವಲ್ಲ, ಅವೆಲ್ಲ ಬಂಡೆ ಮೇಲೆ ಮನೆ ಮಾಡ್ಕೊಂಡಿರ್ತಾವೆ ಹಿಂಗೆ.
ಹ್ಮ್ ಹ್ಮ್
ಅಲ್ಲಿ ಹುತ್ತ ಇದೆ ಅಂದ್ರೆ ಅಲ್ಲಿ ಬಂಡೆ ಇರುತ್ತೆ.
ಹ್ಮ್ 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 ಹ್ಮ್
ಆ ನೀವು ಬಂಡೆ ಐತಾ, ಅದ್ರ ಮೇಲೆ ಮಣ್ಣಿತ್ತಲ್ಲ, ಬಂಡೆ ಮತ್ತು ಮಣ್ಣಿನ ಮಧ್ಯ ಮನೆ ಮಾಡ್ಕೊಂತಾವು.
ಹ್ಮ್
ಗ್ಯಾಪ್ ಆಗತ್ತೆ, ಗ್ಯಾಪ್ ಮಾಡ್ಕೊಂತವೆ.
ಹಾಂ ಹಾಂ
ಮ್ಯಾಕ್ ಒದಿತಾವೆ ಮಣ್ಣನ್ನು ಅಲ್ಲಿಂದ ತೆಗೆದು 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 ತೆಗೆದು.
ಹ್ಮ್ ಹಾಂ.
ಆಮೇಲೆ ಭೂಮಿ ಹೀಟ್ ಕಾಯ್ತಲ್ಲ, ಅಲ್ಲಿ ಬೆಚ್ಚಗಿರುತ್ತಲ್ಲ, ಅಲ್ಲಿ ಇರುವೆ. ಹಂಗಾಗಿ ಹುತ್ತ. ಆಮೇಲೆ ಅದರೊಳಗೆ ಹಾವು ಸೇರ್ಕೊಂತವೆ.
ಅಂದ್ರೆ ಕಲ್ ಅಲ್ಲ, ಕಲ್ಲು ಇದ್ರೆ ನೀರಿರುತ್ತೆ ಅಂತನಾ?
ಕಲ್ ಬಂಡಿರುತ್ತಲ್ಲ, ನೀರಿರುತ್ತಲ್ಲ, ಹಂಗಾಗಿ ಹುತ್ತಿರತ್ತ ನೀರೇ ಬರುತ್ತೆ ಅಂತ ಏನಿಲ್ಲ.
ಬಂಡೆ ಎಲ್ಲ ಕಡೆ, ಬಂಡೆ ಎಲ್ಲ ಕಡೆನೂ ಇರುತ್ತೆ,
ಬಟ್ ಬೇಗ ಮೇಲಿದೆ ಬಂಡೆ.
ಬಂಡೆ ಮೇಲೆ ಇದೆ.
ಇರುವೆ ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೂ ಬಂಡೆ ಇದೆ ಅಂತ ಆಯ್ತು ಅಲ್ಲಿಗೆ. ಬಂಡೆ ಎಲ್ಲ ಕಡೆನೂ ಇರುತ್ತೆ ಅಂದರೆ ಐವತ್ತಡಿ ನೂರು ಅಡಿಗೆ ಬಂಡೆ ಇರುತ್ತಪ್ಪ, ನೂರು ಅಡಿವರೆಗೂ ಇರುವೆ ಹೋಗೋಕ್ಕಾಗತ್ತಾ?
ಹ್ಮ್ ಹ್ಮ್
ಉತ್ತಿರೋ ಕಡೆ ನೀರು ಬರುತ್ತೆ, ಇಲ್ಲಿ ಬರ್ತೀವಿ ಅಂದರೆ ಅಲ್ಲಿ ಬಂಡಿದೆ, ಬಂಡೆ ಇದ್ರೆ ನೀರಿರುತ್ತೆ, ಇರಲೇಬೇಕು ಅಂತ ಏನಿಲ್ವಲ್ಲ,
ಹ್ಮ್ ಹ್ಮ್ ಕೇಸಿಂಗ್ ಕಡಿಮೆ ಆಗುತ್ತೆ ಅಂತ.
ಕಡಿಮೆ ಆಗುತ್ತೆ.
ಹ್ಮ್
ಹ್ಞೂ ಅಷ್ಟೇ ಅಂತ. ಇದೊಂದು ತ್ವಾ ನೋಡಿ ಇಲ್ಲಿ ಎಷ್ಟು ಸುತ್ತಿದ್ದಾವ
ಇಲ್ಲಿ ಇಲ್ಲೊಂದು ಹುತ್ತ, ಇದು ಎಷ್ಟು ಆಳ ಇರ್ಬೋದು ನೋಡಿ ಇಲ್ಲಿ. ಅದೊಂದು ಹುತ್ತಾನಾ? ನೋಡಿ ಒಳಗಡೆ ಟೊಳ್ಳು, ಒಳಗಡೆ ಖಾಲಿ ಜಾಗ ನೋಡಿ, ಅದು ಸೌಂಡಲ್ಲೇ ಗೊತ್ತಾಗುತ್ತಲ್ಲ.
ಇಲ್ಲಿ ನೋಡು, ಇಲ್ಲಿ ನೋಡು. ಹಾಂ ತಡಿ, ಸೌಂಡ್ ನೋಡು, ಇಲ್ಲಿ ನೋಡು.
ಹ್ಮ್ ಥರ ಸೌಂಡ್ ಅದು. ಖಾಲಿ ಜಾಗ ಅಂದ್ರೆ ಹಾಕಿದ್ದೀರಾ, ಇಲ್ಲಿ ಉದ್ದಕ್ಕೂ ಹಾಕಿದ್ದೀರಾ. ಹ್ಮ್ ಫುಲ್ಲು ಅಲ್ಲಿಂದ ಫುಲ್ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಹಾಕಿದ್ದಾರೆ. ನೇಪಿಯರ್ ಹಾಕ್ಬಿಟ್ರೆ ದನಗಳಿಗೆ ಯಾವಾಗಲೂ ಮೇವಲ್ವಾ?
ಅಕ್ಕಿ ರಸ್ತೆ ಎಲ್ಲ ಹಾಕಿ ನೀರು ಬಿಟ್ರೆ
ಇಲ್ಲಿ ನೀರು ಬಿಡ್ತಾನೆ ಇರ್ತೀರಲ್ಲ.
ಒಂದು ಹೊಲಕ್ಕೆ ಜೋಳ ಹಾಕಿದಂಗೆ ಆತು.
ಹ್ಞೂ.
ಹಾಗೆ ಎಲ್ಲ ಕಡೆ ಈ ಥರ ನೇಪಿಯರ್ನ ಹಾಕಿದ್ರೆ ಮಳೆಗಾಲದಲ್ಲಿ ಚೆನ್ನಾಗಿ ಚಿಗುರು ಬಂದು ಬೇಗ ಅದು ಹುಲ್ಲು ಬರುತ್ತೆ. ಹಾಗಾಗಿ ಈ ಟೈಮಲ್ಲಿ ಹಾಕಿದ್ರೆ ಬೆಸ್ಟು ನೇಪಿಯರ್ ನೆಡೋದಕ್ಕೆ. ಹಾಗಾಗಿ ಎಲ್ಲ ಕಡೆಯೂ ನೆಡ್ತಾ ಇದ್ದಾರೆ. ಇನ್ನು ಸುತ್ತ ಬದಿನ ಸುತ್ತ ಎಲ್ಲ ನೆಟ್ಟರೆ ಬೇಸಿಗೆಯಲ್ಲಿ ಮಳೆಯಲ್ಲಿ ಎಲ್ಲ ಟೈಮಲ್ಲೂ ಹುಲ್ಲು ಸಿಗುತ್ತೆ ದನಗಳಿಗೋಸ್ ದನಗಳಿಗೆ. ಹಾಗಾಗಿ ಈ ಥರ ಹಾಕ್ತಾಯಿದ್ದಾರೆ. ಹಾಗೆ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ವಾಚ್ ಮಾಡಿ.